ಅಲ್ಗೋಗ
ನಿಮ್ಗೆ ನೆನ್ನೆ ಆಯ್ತು, ಇವತ್ತು ಜಾತ್ರೆಲಿ ಕೊಡಿಸ್ಕೊಂಡು ಎಲ್ಲಾ ಕಡೆ ಕೊಡ್ಸ್ಕೊಂಡ್ ಕುತ್ಕೋತೀನಿ, ಇನ್ನೇನು ಇಲ್ಲ ಅಂತ.
ಐದು ಯಾವ್ದಾರು ರೈಡ್ ನೋಡ್ಸು.
ಆ
Ride, dragon ride please, dragon ride.
ಆ ಕೊಳ್ಳಲ್ಲಿರೋ ಬಾಯ್ ಹೊಟ್ಟೆಲಿರೋದೆಲ್ಲ ಬಾಯಿಗೆ ಬಂದಿರ್ತದ.
ನಾನಂತೂ ಹೋಗಲ್ಲ.
ಡ್ರ್ಯಾಗನ್ ರೈಡ್ ಅಲ್ಲಿ ಕುತ್ಕೊಬಿಟ್ಟು ನಾವು ಒಂದ್ಸಲ ಟ್ರಿಪ್ ಹೋದಾಗ
ನಾನಂತೂ ಕೂತ್ಕೊಂಡಿದ್ದೀನಿ, ನನ್ಗೇನು ಭಯ ಇಲ್ಲ. ನಮ್ ಚಿನ್ನಪ್ಪಿಗೂ ನಂಗೆ
ನಿಮ್ಗೆ ಯಾವ ಜಾತ್ರೆನೂ ಈಗ ಕಮ್ಮಿ ಆಗೋದಿಲ್ಲ ಅಲ್ವಾ?
ಏನಾರು ಕೊಡ್ಸು ಕೊಡ್ಸು.
ಆಯ್ತಾಯ್ತು, ನೆಟ್ಟಿಗೀಗ.
ಎಲ್ಲ ಸೈಲೆಂಟ್
ನೆಟ್ಟಿಗಿದ್ರೆ ರೈಡ್ ಅಲ್ಲಿ ಒಂದ್ ಚಾನ್ಸ್
ಆ
ಆಗಿದ್ರೆ ಲಾಸ್ಟಲ್ಲಿ ಹೋಗುವಾಗ ಕೊಡ್ಸೋದು.
ಅಣ್ಣನೇ ಕೊಡಿಸ್ತಾನೆ.
ಯಾರು ಎಷ್ಟು ತಲೆ ಕೈ ಹಾಕ್ತಿರೋ
ಹಂಗೆ ಇಲ್ಲಿ ನೋಡಿಲಿ, ಗುಂಡ್ ಹೊಡ್ಸ್ಕೊಂಡವ್ರಲ್ಲ ಹಂಗ್ ಗುಂಡ್ ಹೊಡ್ಸ್ತೀನಿ.
ಗುಂಡು ಹೊಡ್ಸ್ಕೊಳ್ಳಿ, ಎಲ್ಲಾರು ಜಾತ್ರೆಲಿರೋ ಐಟಮ್ ಎಲ್ಲ ಕೊಡಿಸ್ತೀವಿ.
ಹ್ಮ್
ಮುಂಡೆ ಬೇಕಾದ್ರೆ
ಯಾವ್ದಾದ್ರು ಒಂದೊಂದ್ ಕೊಡಿಸ್ತೀನಿ ಎಲ್ಲಾರ್ಗುವೆ, ಒಳ್ಳೆ ಬುದ್ಧಿ ಈಗ ಮಾಡಿದ್ರೆ.
ಅಯ್ಯೋ ಇಲ್ಲಿ ಬುಂಡ ಬೇಕಾದ್ರೆ ಮಾಡ್ಸ್ಕೊತಿದ್ದೆ.
ಹ್ಮ್ ಅಯ್ಯೋ ಚಿನ್ನ,
ಅದು ಕಳಿಸ್ಬಿಡು ಕಳಿಸ್ಬಿಡು.
ಸೋರಿ ನೋಡಿಲಿ, ಬೇಕಾದ್ರೆ ಅದು ಕೊಡ್ಸಕ್ಕೋಸ್ಕರ ಬೂ ಬೋಡಿಕಾಯಿ ಮಾಡಿಸ್ಕೊಳತ್ತಂತೆ.
ಟೂ ವೀಲರ್ ಇದೆ ಅಣ್ಣ.
ಅನಿಸಿದ ಮಾಡಿಸ್ಕೊಳ್ಳ ಅದಕ್ಕೆ ಕೊಡಿಸ್ತಾರೆ.
ಹಾ, ಮೊದಲ ನಂಗೆ ಜಪ್ಪಳೆ ಇರೋದು ಬೇಕಾಗಿಲ್ಲ. ಗೋಳಮ್ಮ ನಾನು ಅನಿಶು ಸುಮ್ಮನೆ ಇರ್ತೀವಪ್ಪ, ಅವ್ರ ಅವ್ರಾಗ ಅವರೇ ಕೊಡಿಸ್ತಾರೆ.
ನೋಡಿ ಹೋಗು.
ಈಗ ರಶ್ ಇರ್ತದೆ
ಇಲ್ಲಿಲ್ಲೇ ಹಾಕಬಿಟ್ಟವ್ರ ಅಂಗಡಿಗಳು.
ಅಂಗಡಿ ಬರ್ತೀವಿ ಅನ್ಸುತ್ತೆ. ಆ ರೋಡಲ್ಲೆಲ್ಲೋ ಕನೆಕ್ಟ್ ಆಗ್ತದೆ.
ಇನ್ನ ಸೋಮವಾರ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಬಿಡು.
ಇವತ್ತು, ರಶ್ ಇರುತ್ತೆ.
ಹ್ಮ್ ಸೋಮವಾರ
ಅಲ್ಲ, ಕಾರ್ತಿಕ್ ಸೋಮವಾರ ಅಲ್ವಾ,
ಆ ಸೋಮ ಸೋಮವಾರ ಫುಲ್ ರಶ್.
ಲಾಸ್ಟ್ ಸೋಮವಾರ ಜಾಸ್ತಿ. ನಾಳೆ ಲಾಸ್ಟ್
ನಾಳೆ ಜಾಸ್ತಿ ಇರುತ್ತೆ.
ನಾಡ್ದು ನಾಡ್ದು
ಸೋಮವಾರ ಸೋಮವಾರ ಸೋಮ ಸೋಮ ಸೋಮವಾರ.
ಹ್ಮ್ ಶನಿವಾರನೇ ಇಷ್ಟ ಐತೆ ಅಂತ.
ಆದ್ಮೇಲೆ ಬರ್ತಾರೆ ಈಗ.
ಹಾ,
ಕಾರ್ತಿಕ್ ಸೋಮವಾರ ಆದ್ಮೇಲೆ ಬರ್ತಾರೆ.
ಬರೋರು ಬರ್ತಾ ಇರ್ತಾರೆ ಮಾಮೂಲಿ.
ಅಪ್ಪನ ಬಡ ಮಂಡ್ಯ ತಾನೆ?
ಕಾರ್ತಿಕ ಮುಗ್ದಿಲ್ವಲ್ಲ.
ಅಪ್ಪನ ಬರ್ಡೇ ಮಂಡ್ಯ ತಾನೆ?
ಹೌದು,
ಹ್ಯಾಪಿ ಬರ್ಡೇ ಅಡ್ವಾನ್ಸ್ ಅನ್ನಲೇ.
ಈಗ ಅಡ್ವಾನ್ಸ್ ಅನ್ನೋದು.
ಚಿನ್ನಪ್ಪಿ ಗೊತ್ತಿರಲ್ವಾ, ಕೇಳ್ಕೊಬಿಡೋದು. ಅದ್ ಯಾರ್ದು ಏನಂತ ಗೊತ್ತಿಲ್ದಾರೆ ಹ್ಯಾಪಿ ಬರ್ಡೇ.
Happy birthday.
Wow, ಅಲ್ಲಿ ನೋಡಿ, ಅಲ್ಲಿ ಒಂದ್ ಹುಡುಗಿ ಹೆಂಗ್ ಮಾಡ್ತೈತೆ
ಹಲೋ
ಏನ್ ಮಾಡ್ತೈತೆ?
ಅಲ್ಲಿ ಹಗ್ಗದ ಮೇಲೆ.
ಸಾಸ್ಲು
ಹಾ, ಅಲ್ಲಿ ನೋಡಿದ್ರ ಹಗ್ಗದ್ಮೇಲೆ ಹೆಂಗ ಅರ್ತೈತೆ ಅಂತ.
ಇಲ್ಲ,
ಅಷ್ಟ್ ಚಿಕ್ಕ ಹುಡ್ಗಿ.
ಮಾಮೂಲಿ ಅಜ್ಜಿ ಬರ್ಲಿಲ್ಲ, ನೆಲ ಬಂದಿದ್ವಿ.
ಯಪ್ಪ ಬಿಟ್ರೆ
ಹಾ ಈಗ ಜಸ್ಟ್ ಎಂಟ್ರಿ.
ಈಗ ಹೋಗ್ಬಿಟ್ಟು ಅಲ್ಲಿ ಕರೆಕ್ಟಾಗಿ ಭಕ್ತಿಯಿಂದ ನಮಸ್ಕಾರ ಮಾಡ್ಕೊಂಡು ಕೈ ಮುಕ್ಕೊಂಡು ದೇವ್ರ ಹತ್ರ ಒಳ್ಳೆ ಬುದ್ಧಿ ಕೊಡಿ ಅಂತ ಕೇಳ್ಕೋಬೇಕು ಎಲ್ಲಾರು, ಗೊತ್ತಾಯ್ತಾ?
ಏ ಹೋಗಿ ಇಲ್ಲ ಇನ್ನೂ ದೇವಸ್ಥಾನ ತನಕ.
ಹಾ,
ಇಲ್ಲೇ ಇದ್ದು ಇಲ್ಲೇ
ಕೇಳ್ತೀವಿ, ಓಕೆ
ಫಸ್ಟ್ ನಿನ್ಗೆ. ಹಾ ಹಾ
ಇಲ್ಲೇ ಐತಲ್ಲ ದೇವಸ್ಥಾನ.
ಕೇಳ್ತೀನಿ, ಅದು ಕೊಡಿಸ್ಬೇಕು.
ಎರಡನೇದು ಗೊತ್ತಿಲ್ಲ, ಅಲ್ಲೇ ಇದ್ದೀವಿ,
ಹಾ ಅದೇ
ನೋಡಿ ಇವನ್ ಹೆಂಗ್
ಅಲ್ಲಿಗೆ
ಮತ್ತೆ ಡ್ರ್ಯಾಗನ್ ವೀಲ್,
ಮಾಡ್ತಾನೆ. ಫಸ್ಟ್
ಈಗಲೇ
ಡ್ರ್ಯಾಗನ್ ವೀಲ್.
ಇವನಿಗೆ ನೀವು ಏನಾರು ಒಂದು ಕಮೆಂಟ್ ಮಾಡಿ ಹೇಳಿ.
ಹೋಯ್ತಾ ಇರೋದು.
ಇವನೇ ಓದ್ಲಿ.
ಒಳ್ಳೆ ಬುದ್ಧಿ ಕಲಿ ಅಂತ.
ಅಲ್ಲ, ಅಲ್ಲಿಗೆ ಹೋಯ್ತಾ ಇದೀವಿ ಊರೊಳಗಡೆ ಈಗಲೇ ಎಂಟ್ರಿ.
ಇವಳು ಇವಳ ಬಗ್ಗೆ ಕಮೆಂಟ್ ಮಾಡ್ರಪ್ಪ.
ಯಾರು ನಿನ್ನಷ್ಟೇನ್ ಕೆಟ್ಟೋಗಿಲ್ಲ ಬಿಡಪ್ಪ.
ನಿನ್ನಷ್ಟು ನಾನು ಫ್ರೆಂಡ್ಸ್, ನಾನು ನಿಮ್ಗೆ ಒಂದು ಚಾಲೆಂಜ್ ಕೊಡ್ತೀನಿ.
ಬ್ಯಾಡ್ ವರ್ಡ್ಸ್ ಫುಲ್ ಬ್ಯಾಡ್ ವರ್ಡ್ಸ್ ತುಂಬಾ ಹೋಯ್ತಾನೆ
ನಾನು ಎಷ್ಟು ಸತೆ
ಆ
ಮೈಯೊಳಗಡೆ.
ಕೊಡ್ಸಿ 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 ಅಂತ ಹಠ ಮಾಡಿದ್ನಿ ಅಂತ ಹೇಳಿ.
ಓ, ಅದೇ ಚಾಲೆಂಜಾ?
ಈಗ ಎಂಟ್ರಿ.
ಹಾ,
ಎಲ್ಲಿದೆ ಅಣ್ಣ?
ಹೇಳಿ ದೊಡ್ಡಮ್ಮ ಹಂಗೆ.
ಎಷ್ಟ್ ಜನ ನಡ್ಕೊಂಡೋಯ್ತವ್ರ ನೋಡಿ, ನಡ್ಕೊಂಡ್ ಹೋಗೋರ್ವೆ.
ಕೇರಿಗೆ ಹತ್ರ ಅಲ್ಲ ಇಲ್ಲಿಂದವ.
ಹಾ, ಪೊಲೀಸ್ನವರು ತುಂಬಾ ಜನ ಹಾಕವ್ರೆ ಅಲ್ಲಿ ಇಲ್ಲಿ ಎಲ್ಲ.
ಬಿಡೋದಿಲ್ಲಪ್ಪ ಅಂದ್ರೆ
ಈ ಕಡೆ ಕಾರ್ತಿಕೆ ಮುಗಿಯಕ್ ಬತ್ತಲ್ಲ, ರಶ್ ಇರುತ್ತೆ ಅನ್ಬಿಟ್ಟು ಹಾಕೋರೆ, ಜಗಳ ಹತ್ಕೊಬಿಡ್ತಾರೆ ಅಂತ.
ಈಗ ಆ ಕಡೆಯಿಂದ ಬರೋರು ಬಿಡ್ತವ್ರ ಬಸ್ಸು.
ಹ್ಮ್ ಚಿನ್ನಪ್ಪ ಹೇಳಪ್ಪ,
ಆ
ಹಂಗ ಅದು.
ಕಾಣದಂತೆ ಹಾಡಿದ ಸಾಲಿನಲ್ಲಿ ಯಾರಿಗೂ ಪ್ರಾಣದಂತೆ ನೀನು ನೀನು ಬಂದ ಮೇಲೆ ಬಾಕಿ
ಹಾಡಿದ ಸಾಲಿನಲ್ಲಿ ಕೂಡಿದ ಪ್ರಾಣದಂತೆ ಬಂದಿದೆ ಮೇಲೆ ಬಾಕಿ ಮಾತೇನು.
ಚಿನ್ನಮ್ಮಿ ಬಡ್ಕೋಬೇಕು, ಸಾಂಗ್ ಆಡ್ಬೇಕು.
ಇಲ್ಲ, ಇದು ಇವರೆಲ್ಲ ಒಂದ್ ಎರಡ್ ಮೂರ್ ತಿಂಗಳಿಂದ ನಾನು ಯಾವ್ಯಾವ ಟ್ರಿಪ್ ಹೊಡೆದಿದ್ದೀನೋ, ದೊಡ್ಡವರಲ್ಲಿ ಚಿಕ್ಕವರಲ್ಲಿ ಎಲ್ಲಾರ ಬೈಲೂ ಇದೇ ಸಾಂಗು
ಅಲ್ಲ, ಆ ಹುಡ್ಗಿ ಕೆಟ್ಟದಾಗ ಹೇಳ್ಕೆ ಫೇಮಸ್ ಆಯ್ತು ಅಂದ್ರೆ ಚೆನ್ನಾಗಿ ಹೇಳ್ದವ್ರಿಗೆ ಲೆಕ್ಕನೇ ಇಲ್ಲ.
ಫೇಮಸ್ ಆಯ್ತು.
ಅಯ್ಯೋ, ಸಿಕ್ಕಾಪಟ್ಟೆ ರಶ್ ಆಗವ್ರೆ ಬಿಡು.
ಯಾಕೆ ನಾನೇ ಮೈಸೂರಲ್ಲಿ ಫ್ರೆಂಡ್ಸ್ ಜೊತೆ ಎಲ್ಲ ಈ ಸಲ ದಸರಕ್ಕೆ ಹೋದಾಗ ದಾರಿ ಉದ್ದ ಇವನ್ನೇ ಹಾಡ್ಕೊಂಡು ಹೋಗಿದ್ದೀವಿ, ವಿಡಿಯೋ ಮಾಡ್ಕೊಂಡು.
ನಿನ್ನ ಬಾಣದಂತೆ
ಇಲ್ಲ, ನೀವು ಇಳ್ಕೊಬಿಡಿ ಅಣ್ಣ, ನಾನು ಅಲ್ಲೆಲ್ಲಾದ್ರೂ ಮುಂದಕ್ಕೆ ಹಾಕೋ ಬರ್ತೀನಿ ಸುಮ್ಮನೆ.
ಹ್ಮ್ ಏನಕ್ಕೆ ಇವು ಈಗ
ನೋಡಲ್ಲ.
ಎಲ್ಲ ಪೂಜೆ ಆದ್ಮೇಲೆ ಬಂದ್ ನೋಡೋಣ ಬನ್ನಿ.
ನೂರ ಐವತ್ತ ನೂರು.
ಕಲ್ಯಾಣಿ.
ಕೈ ಬಿಡ್ತೀಯಾ ಬಿಡ್ತೀಯಾ ಕೈಯ?
ಅಯ್ಯೋ ರಾಮ, ಕಾಲ್ ಇಡಕ್ ಆಗ್ದಿರಷ್ಟು. ಅಚ್ಚಾ,
ದೊಡ್ಡಮ್ಮ ಆ ಕಡೆಗೆ ಹೋಗೋದಲ್ಲಿ ಫ್ರೀ ಐತೆ, ಅಲ್ಲೋದ್ರೆ ಫ್ರೀ ಐತೆ, ಬನ್ನಿ ಆ ಕಡೆ ಸೈಡ್.
ಇಲ್ಲ ಇಲ್ಲಿ ಈ ಕಡೆ ಸೈಡಲ್ಲಿ ಹಿಂಗ್ ಮಾಡೋದ್ ಬರ್ರಿ. ಎಲ್ಲದೇವನ ಅಚ್ಚು ಬಾ, ನಿಧಾನ ನಿಧಾನ.
ಕೈ ಮುಗಿಯ ಸುಮ್ನೆ.
ಭಕ್ತಾದಿಗಳು ಪ್ರತಿಯೊಬ್ಬರಿಗೆ ಒಂದು ತೀರ್ಥ ಮುಡಿ ಒಂದಕ್ಕೆ ಎಂಬತ್ತು ರು, ಉದಕ್ಕಾಗಿ ಒಡೆಯಲು ಐದು ರೂಪಾಯಿ ಕೊಡಬೇಕಲ್ಲಿ ಇನ್ನಿತರ ಯಾವುದೇ ಕಾಣಿಕೆ ನೀಡಬಾರದಾಗಿ ಭಕ್ತಾದಿಗಳಲ್ಲಿ ವಿನಂತಿ. ಭಕ್ತಾದಿಗಳೇ, ಭಕ್ತ ಮಹಾದ್ವಾರ ಕೊಳದ ಒಳಗಡೆ ಅರಿಶಿನ, ಕುಂಕುಮ, ವಿಳ್ಯದೆಲೆ, ಕರ್ಪೂರ ಬಿಡಬಾರದಾಗಿ ವಿನಂತಿ. ಸ್ನಾನ ಮಾಡಿದ ಭಕ್ತಾದಿಗಳು ತಮ್ಮ ಹಣೆ ಬಟ್ಟೆಗಳನ್ನು ಬಿಡಬಾರದಾಗಿ ವಿನಂತಿ. ಜೇಬುಗಳ್ಳರು, ಸರಗಳ್ಳರು, ಮೊಬೈಲ್ಗಳನ್ನು ಈ ಎಚ್ಚರಿಕೆ. ಸ್ನಾನ ಮಾಡಿದ ಭಕ್ತಾದಿಗಳು ಕೊಳದ ಮೇಲ್ಭಾಗ ಅಥವಾ ಕಲ್ಯಾಣ ಮಂಟಪದಲ್ಲಿ ಬಟ್ಟೆಗಳು ಇಟ್ಕೊಳ್ಬೇಕಾಗಿ ವಿನಂತಿ. ಭಕ್ತಾದಿಗಳೇ, ಮಕ್ಕಳು ಲಗೇಜುಗಳು ಜೋಪಾನ. ಭಕ್ತಾದಿಗಳೇ, ತಮ್ಮ ಹರಕೆ ಕಾಣಿಕೆಗಳು
ನಿಜವಾಗ್ಲೂ ಇಬ್ರು ಕೊಡಿತೀನಿ ಮಾಡ್ರಿ, ಪೂಜೆ ಮಾಡಿ, ಪೂಜೆ ಮಾಡ ಅನೀಶು. ಎಲ್ಲ ಒಳಗಡೆ ರೆಡಿ ಮಾಡ್ತಿರೋದ್ರಿಂದ ಇಲ್ಲೇ ಈ ತರ ಆಗೈತಿ. ಇದನ್ನೆಲ್ಲ ಸುಮ್ನೆ ಮೂಲೆ ಗುಂಪು ಮಾಡ್ತಾರೆ. ಇವ್ರಿಬ್ರು ಕೊಡಿ ಸುರಿ.
ಏಯ್ ಏ ಹಿಡ್ಕೊ ಹಿಡ್ಕೊ,
ಮಾಡು ಪೂಜೆ.
ನವ್ಯ ಪೂಜೆ ಆಯ್ತಾ ನಿಂದು? ಬಾಯ್ ಕಡೆಗೆ ಕೊಡೋ ಅವ್ರಿಗೆ. ಯಾರ್ಗ್ ಮಾಡ್ಬೇಕಿನ್ನ?
ಅನಿಶು
ಅಣ್ಣ ಅಣ್ಣ ಮಾಡ್. ಬಾಯ್ ಈ ಕಡೆಗೆ ಎತ್ಕೋ ಅದನ್ನ ಕಡೆಗೆ ಬಾರೆ ನವ್ಯ.
ದೊಡಮ್ಮ ಪೂಜೆ
ಬೇಗ ಮಾಡ್ಬಾರ.
ಮಾಡ ಪೂಜೆಯಾ
ಏ ಏನ್ ಮಾಡ್ತಾ ಮಾಡು.
ಬಾಳ ಸುಮ್ನಿರೆ.
ಗಂಟೆ ಮಾಡ್ತಾನೆ.
ನಿಮ್ಮ ಅವ್ವನ್ ರಾಗನ ನಿಮ್ಮ ಅಮ್ಮನ್ ರಾಗನ ಗೊತ್ತಾಯ್ತಾ ಇಲ್ವಲ್ಲ?
ಈ ಮಿಕ್ಸು.
ಬೇಗ ಮಾಡು ಅಂದ್ರೆ ಅಲ್ಲಾಡ್ಸ್ಕೊಂಡ್ ಕೂತಾನೆ ಅಲ್ಲಿ.
ಆಯ್ತು ಸುಮ್ನಿರು.
ನೀವ್ ಮಾಡ್ರ?
ಆಯ್ತು ಎಲ್ಲಾರ್ದು ಕಣಂತೆ. ಅವನ್ ಎತ್ಕೊಳಂತಾಳು ಎಲ್ಲ ಇಲ್ಲೇ ತುಣಿ. ದರ್ಶನ ಮಾಡ್ಕೊಂಡ್ರ ನವ್ಯಾ?
ಏನ್ ನಿಮ್ಮ ಅಜ್ಜಿ ಹೇಳಿರೋದು? ಏನ್ ನಿಮ್ಮ ಅಜ್ಜಿ ಹೇಳಿರೋದು? ಮತ್ತೆ ಮತ್ತೆ ಅಲ್ಲಿ ಏನೋ ಹೇಳ್ತಿದ್ವಲ್ಲ ಡೈಲಾಗ, ನಾನು ಏನ್ ಹೇಳ್ಕೊಟ್ಟಿದ್ದೀನಿ ನಿನಗೆ ಅಂತ ಏನ್ ಹೇಳ್ಕೊಟ್ಟವ್ರೆ? ಏನ್ ತಗೋಬೇಕೀಗ ಇಲ್ಲಿ?
ಆಯ್ತಾ ಇರ್ತು, ಈ ಕಡೆಗೆ ಬಂದ್ರೆ ಅಂತ ಕಾಯ್ತಾ ಇದ್ದೀನಿ. ತಗೋ ಕೊಡಿಲಿ.
ಹಾ, ಇಲ್ಲ ಮಾಡ.
ಎಲ್ಲ ಹಚ್ಕೊತೈತೆ ಇಲ್ಲಿ. ಹಾ, ಎಲ್ಲ ಪೇಪರ್ ಎಲ್ಲ ಸೂರ್ಯ ಈ ಕಡೆಗೆ ಅದನ್ನ ಇದ್ ಮಾಡು, ಆ ಕಡೆ ಮುಂದಕ್ಕೆ ಹಾಕು ಅದನ್ನ.
ಎಲ್ಲಾರ್ಗು ಕ್ಯಾನ್ಸಲ್ ಮಾಡಿ ಅವನು ಕೊಡ್ಲಿ ಅಂತ.
ಈಗ ಫಾಸ್ಟ್ ಫಾಸ್ಟ್ ಆಗಿ ಯಾರು ಊಟ ಮಾಡ್ಕೋತಿರೋ ಅವ್ರಿಗೆ ಆಟ, ಮತ್ತೆ ಏನಾದ್ರೂ ಒಂದ್ ಕೊಡಿಸ್ತೀನಿ.
ನೋಡಮ್ಮ ಕೇಳ್ತಾರೆ ಕೊಡಿಸ್ತಾ.
ಹಾ, ತಟ್ಟೆಗಳಲ್ಲಿ ತಗೋ
ಯಾ ಗೇಮು ಬೇಡ. ಅಲ್ಲಿ ಅಲ್ಲಿ
ನವ್ಯ, ಅದ್ರಲ್ಲಿ ಒಂದ್ ಎರಡ್ ಹೊಡೆದಿರೋ ಕಾಯಿ ತಗೊಂಡೋಗ ಅಲ್ಲಿ ಇಟ್ಬಿಡೆ, ಎರಡ್ ಪೀಸ್.
ತಗೋಬರಗೆ ಅಲ್ಲವೇ. ಬೇಗ ಬೇಗ ಊಟ ಮಾಡ್ಕೊಳ್ಳಿ ಫಾಸ್ಟ್ ಆಗಿ.
ಪುಷ್ಪ ಕುಟುಂಬ ದಾಸನಿಗೆ ಒಂದು ನೂರು ಜನಗಳು ಅವರಿಗೆ ಧನ್ಯಗಳು.
ಚಿನ್ನಪ್ಪಿ, ನೀನಂತೂ ತಿಂದಿಲ್ಲ ಅಂದ್ರೆ ನಾನು ಇಲ್ಲೇ ಬಿಟ್ಬಿಟ್ಟೈತೀನಿ ನೋಡು. ನೀವ್ ನೀವೇ ತಿನ್ಬೇಕು, ನಾನಂತೂ ಯಾರಿಗೂ ತಿನ್ಸೋದಿಲ್ಲ.
ಸುಶೀಲ ಅವರು ಸಹ ದಾಸನಿಗೆ ಒಂದು ನೂರು ಜನಗಳಿಗೆ ಆ ಕುಟುಂಬದ ಧನ್ಯಗಳು.
ಹೋಣ ಬರೋಲ್ಲ, ಇಲ್ಲೇ ಇರ್ತೀಯಾ?
ಬೇಗ ಬೇಗ ಊಟ ಮಾಡಿ ಹೋಗೋದು ನೋಡು. ಓವರ್ ಆಗಿ ಆಡ್ತಾವನೆ. ತಿನ್ನಿ ತಿನ್ನಿ, ಕೂತ್ಕೊ ನಿಧಾನಕ್ಕೆ ಅಲ್ಗೆ ಅಲ್ಲಿ ಕೂತ್ಕೊಳ್ಳೋರು ನೀನು. ಜಾಗ ಇಲ್ಲಿ ಗಲೀಜಿಲ್ಲ, ಅಲ್ಲಿ ಕೂತ್ಕೊಳ್ಳಿ.
ಮಂಜುನಾಥ್ ಕುಟುಂಬ ವರ್ಗದವರು ಸಹ ದಾಸನಿಗೆ ಬಡವಳಿ ಇನ್ನೂರು ಜನಗಳು.
ನೋಡಲಿ ಯಾರು ಇಬ್ರಿಲ್ಲ.
ಟೂ ಇನ್ ಎರಡು ಬಂದಿದೆ, ಅದೇ ಬೆಟರ್.
ಗನ್ ಗಿನ್ನೆಲ್ಲ ಕೊಡ್ಸಲ್ಲ.
ಮತ್ತೆ ಏನ್ ತಗೋತೀಯ ತಗೋ,
ಅವು ತಗೊಳದ್ರ ತಗೊಂಡಿವ್, ತಗೊಂಡ್ ಬನ್ನಿ.
ದುಡ್ಡು ಕೊಟ್ಬಿಡ್ತೀನಿ. ತಲೆ ಕೆಟ್ಟ ಎಣ್ಣೆ ಎಣ್ಣೆ ಐತೈತೆ.
ಅವ್ರಿಬ್ರು ಒಂದ್ ನಿಮಿಷ ತಗೊಳ್ಳಿಲ್ವಾ ಬೇಕಾಗಿದ್ದ? ನವ್ಯ ಅನೀಶು
ನಂಗಾಯ್ತು, ಬೇಡ.
ಯಾವ ಬೇಕು ತಗೊಳ್ಳಿ.
ಸೆಲೆಕ್ಟ್ ಮಾಡ್ಕೊಳಕ್ ಬರ್ಲಿಲ್ಲ ಚಿನ್ನಪ್ಪಿ.
ಏ, ನಿಂಗೆ ಬೇಡವೇನೋ ಅದು ಕೊಡೋ, ಬೇಡ ಅಂದ್ರೆ ಬೇಡವಾ?
ಬೇಡ ಅಲ್ವಾ?
ಬೇಡವೇನೋ?
ಏ ನಿನ್ಗೇನು ಬೇಡವೇನೋ ಅಚ್ಚು?
ಟೈಮ್ ಆಯ್ತು ಅಲ್ಲಿ.
ಬೇಕು ಬೇಕಂತೆ.
ಹಾ
ಅದ್ರ ಒಳಗಡೆ ಹಾಕು.
ಯಾವ ಬ್ಯಾಂಕ್ ತಗೊಂತೀನೋ?
ಬೇಕಂದ್ರೆ ಇಲ್ಲ, ತಗೊಂಡ್ರೆ ಆಯ್ತು. ಏನು ತಾಳಿಲ್ಲ ಅಚ್ಚು, ಇವನೊಬ್ಬ ಸಪ್ರೇಟ್ ಆಗಿ.
ಯಾರಿಗೆ ಏನು ತಾಂದಿಲ್ಲ, ಕಾರಲ್ಲಿ ಇರೋ ಐಟಮ್ ಕೊಡ್ತೀನಿ ನಡಿ. ಯಾವ್ದಾದ್ರು ಹುಡುಗಿ.
ಅದಕ್ಕೆ ಬಂದ್ಬಿಟ್ರಿಲ್ಲ.
ಫೈನಲಿ ಪಾರ್ಕಿಂಗ್ ಪ್ಲೇಸಿಗೆ ಬಂದೋ ಅಲ್ವಾ ನವ್ಯ?
ಹ್ಮ್ ಚೆನ್ನಾಗಿತ್ತು.
ಹೆಂಗಿತ್ತು ಶಾಪಿಂಗು? ಖುಷಿ ಆಯ್ತಾ?
ಓ
ಎಲ್ಲರಿಗೂ ಖುಷಿ ಆಯ್ತಪ್ಪ? ನಿಮ್ ನೀವು ಏನೇನು ಅನ್ಕೊಂಡಿರೋ ಸಿಕ್ತಾ ಆಟ ಸಾಮಾನುಗಳು? ಏಯ್, ನಿಮ್ಗೆಲ್ಲ ಆಟ ಸಾಮಾನು ನೀವು ಅನ್ಕೊಂಡು ಸಿಕ್ತಾ?
ಹಾ,
ಖುಷಿ ಆಯ್ತಾ?
ಇಲ್ಲಿ ಇವನೊಬ್ಬಂಗೆ ಬೇರೆ ಸಿಕ್ಕವೆ, ಆಮೇಲೆ ಕೊನೆಗೆ ಇವನು ಇಷ್ಟಪಟ್ಟಿದ್ದೆ ಸಿಗ್ತಾರವ ಬಂಗಾರ.
ಅಲ್ಲ, ಅವನು ಇಷ್ಟಪಟ್ಟಿದ್ದೆ ಸಿಕ್ತಾ ಅಲ್ವಾ?
ಇದ್ರಲ್ಲಿ ಇದ್ರಲ್ಲಿ ಲೈಟ್ ಬರುತ್ತೆ, ಇದ್ರಲ್ಲಿ.
ಸರಿ, ಈಗ ಖುಷಿಯಾಗಿ ಮನೆಗೆ ಹೋಗೋಣ.
ಹ್ಮ್ ಅದೊಂದು ಯಾಕೆ ಮೇಲ್ಗಡೆ ಆಡ್ತಿದೆ
ಮನೆಗೆ ಹೋದ್ಮೇಲೆ ನೋಡ್ಕೊಳ್ಳೋರು ಬಿಡಿ ನಿಮ್ಮ ಆಟ ಸಾಮಾನುಗಳು.
ಇದು ಮೇಲ್ಗಡೆ ಆಡುತ್ತೆ.
ಹಾಂ,
ಒಂದು ಗಂಟೆನಾ?
ಡ್ರೈ ಗೋಬಿ ಮಾಡಿದ್ರು ನವ್ವಿಂಗೆ ಸಮಾಧಾನ ಐತೆ ಅಲ್ಲ, ಅವಳು ಕಬಾಬ್ ಮಾಡಿದ್ರು.
ಏನಂತ ದೊಡಮ್ಮ?
ಡ್ರೈ ಗೋಬಿ ಮಾಡ್ತಾ ಇದ್ರು ನವ್ವಿಂಗೆ ಸಮಾಧಾನ ಆಯ್ತಾ ಇಲ್ಲ, ಅವಳು ಕಬಾಬ್ ಮಾಡ್ಬೇಕಂತೆ, ಆಲೂ ಕಬಾಬ್.
ಯಾಕವ್ವ?
ಆ ಕಡೆಗೊಂದು ಈ ಕಡೆಗೊಂದು ಎರಡು ಕಡೆ ಡ್ರಾಪ್ ಹಾಕು. ಅವಾಗ ಆಲೂ ಕಬಾಬ್.
ಹೆಂಗೋ ಕಾದಿರ್ತದಲ್ಲ.
ಅದೇನೀಗ ಗೊತ್ತಾ ನಿಂಗೆ ಮಾಡೋದು? ಮಾಡ್ಕೊಂಡಿಯಾ?
ಅಮ್ಮ ಹೇಳೈತೆ, ಬರೀ ಫಸ್ಟ್ ಬರೀ ಅಷ್ಟು ಬಿಡು ಅಂತ ಹೇಳೈತೆ, ಹಿಂಗೆ ಮಾರ ನಾರ್ಮಲ್ ಆಗಿ ಬಿಡು ಅಂತ. ಇದೆಲ್ಲ ಚಿಕ್ಕದು.
ಫಸ್ಟ್ ಇವು ಟೇಸ್ಟ್ ನೋಡಂತ ಆಳಿ ಪ್ಲೇಟ್ಗೆ ಹಾಕ್ತೀನಿ.
ಅವ್ರು
ಇಲ್ಲ ಅಂದರೆ ನೀನು ಫ್ರೀಯಾಗಿರ್ತೀಯಲ್ಲ ಮಗ, ಆಗ ನಾಳೆ ನಡಿದ್ರಲ್ಲಿ ಇವೆಲ್ಲ ನಾ ಆದಮೇಲೆ ಇವತ್ತೊಂದು ದಿವ್ಸಕ್ಕೆ ಏನಿಗಿಂತ ಆಗ ಮಾಡ್ಕೊ ಬರ್ತಾನೆ, ಬೇಜಾರಾಯ್ತದೆ.
ಇವರೆಲ್ಲ ಅವರಲ್ಲ ಅಂತ ಅಷ್ಟೇ.
ನಾವು ಯಾವೂರಲ್ಲಿದ್ದೀವಿ ಹೇಳು ಅನುಷಿಕ?
ಬೊಪ್ಪನಹಳ್ಳಿ.
ಬೊಪ್ಪನಹಳ್ಳಿ.
ನಾಳೆ ತಮಾಷೆ ಇಲ್ಲ. ಎಲ್ಲಿ ಮಧ್ಯದಲ್ಲ?
ಹೆಂಗಿದ್ರು ಪೂಜೆ ಮಾಡ್ಕೊ ಬಂದಿದ್ದೀವಲ್ವಾ, ತೆಗಿಬೋದು ಬಿಡು.
ಹೆಂಗಿರು ಪೂಜೆ ಮಾಡಿದ್ದಿಲ್ಲ ಇನ್ನೊಂದ್ಸಲ.
ಅದು ಅವತ್ತು ಮಾಡಿರೋದೇ.
ಅಲ್ಲ ತೆಗ್ದೆ ಮಾಡಿರೋದೇ ಇವಾಗ ಹೆಂಗಿದ್ರು ಇವಾಗ ಕಾರ್ತಿಕ ಮಾಸ.
ಹಾಂ ಹಾಂ ಅವತ್ತು ಇದಕ್ಕೆ ಇನ್ನೊಂಚೂರು ಮಣ್ಣು ಹಾಕ್ಬಿಟ್ಟು ಇದು ಮಾಡಿದ್ದು ಅಷ್ಟೇ.
ಒಂದ್ ಮೂರ್ ಗುದ್ಲಿ ಅಗ್ಯಾಣ ಸಾಕಿದ್ರೆ ಸಿಂಪಲ್ ಆಗಿ. ಈಗ ನಾಳೆ ಏನ್ ಬೇಡ, ಸುಮ್ಮನೆ ಒಂದ್ ಮೂರ್ ಗುದ್ಲಿ ಮಣ್ಣು ತೆಗೆದು ತೆಗ ಇಲ್ಲ ಇಲ್ಲ ತೆಗೋಣ.
ಹಾಂ
ಹಾ, ಹಿಂಗ್ ಕುಡಿ ಕಣ, ಉಲ್ಟಾ ಕಲ್ ಮೇಲೆ ಕುಟ್ಟಿ, ಕಲ್ ಮೇಲೆ.
ಹಾಂ ಇಲ್ಲೇ ಬಾಪ, ಮುಂದೆಗಡೆ ಕುಟ್ಟು.
ಸಾಕು.
ಸಾಕಲ್ಲ.
ಸಾಕು.
ಏನಂತಾನೆ.